ನಮಸ್ಕಾರ, RPA info YouTube channel ಸ್ವಾಗತ. ಈ ವಿಡಿಯೋದಲ್ಲಿ ಬಿ.ಎಡ್ ಆಕಾಂಕ್ಷಿಗಳಿಗೆ ಒಂದು ಶುಭ ಸುದ್ದಿ ಇದೆ. ಯಾಕಂತಂದರೆ 2025ಕ್ಕೆ ಆಲ್ಮೋಸ್ಟ್ ಆಗಿ ಈಗೆಲ್ಲ 2025ರ ನಂತರದಲ್ಲಿ, ಓಕೆ, ಜನವರಿ ನಂತರದಲ್ಲಿ ಸಮಾಜ ಕಲ್ಯಾಣ ಇಲಾಖೆಯಲ್ಲಿ ಭರ್ಜರಿಯಾಗಿ ಹುದ್ದೆಗಳ ನೇಮಕಾತಿ ಪ್ರಕ್ರಿಯೆ ಆಗುತ್ತೆ. ಅದು 875 ಶಿಕ್ಷಕರ ಹುದ್ದೆಗಳು ಸೇರಿದಂತೆ. ಓಕೆ, ಈಗ ವಾರ್ಡನ್ ಹುದ್ದೆಗೆ ಸಂಬಂಧಪಟ್ಟಂತೆ ಸಮಾಜ ಕಲ್ಯಾಣ ಇಲಾಖೆಯವರು ಒಂದು ಟ್ವೀಟ್ ಮಾಡಿದ್ದಾರೆ. ಏನು ಅಂತಂದರೆ, 232 ವಾರ್ಡನ್ ಹುದ್ದೆಗಳ ಭರ್ತಿ ಪ್ರಕ್ರಿಯೆಗೆ FDA ಅನುಮೋದನೆಗೆ ಕಳಿಸಲಾಗಿದೆ ಅಂತ ಕೊಟ್ಟಿದ್ದಾರೆ. ಅಂದರೆ ಆರ್ಥಿಕ ಇಲಾಖೆ, ಫೈನಾನ್ಸ್ ಡಿಪಾರ್ಟ್ಮೆಂಟಿಗೆ ಅವರು 232 ಹುದ್ದೆಗಳನ್ನು ತುಂಬಿಕೊಳ್ಳಿಕ್ಕೆ ಅನುಮತಿಯನ್ನು ಕೇಳಿದ್ದಾರೆ. ಹೀಗಾಗಿ ಅನುಮೋದನೆ ಸಿಕ್ಕ ನಂತರ ವಾರ್ಡನ್ ಹುದ್ದೆಗಳನ್ನು ನೇಮಕಾತಿ ಮಾಡುವ ಪ್ರಸ್ತಾವನೆಯನ್ನು ಕೆಪಿಎಸ್ಸಿಗೆ ಹಸ್ತಾಂತರಿಸಲಾಗುವುದು ಅಂತ ಕೊಟ್ಟಿದ್ದಾರೆ. ಅಂದರೆ ಆಲ್ಮೋಸ್ಟ್ ಆಗಿ 232 ಹುದ್ದೆಗಳಿಗೆ ಏನು ಅನುಮತಿಯನ್ನು ಕೇಳಿದಾರೋ ಆರ್ಥಿಕ ಇಲಾಖೆಗೆ, ಇದು ಆಲ್ಮೋಸ್ಟ್ ಆಗಿ ಫೆಬ್ರವರಿ ಬಜೆಟ್ ಮೇಲೆ ಡಿಪೆಂಡ್ ಇರ್ತದೆ. ಬಜೆಟ್ನ ಒಂದು ಆಗು ಹೋಗುಗಳನ್ನು, ಅಂದರೆ ಎಷ್ಟೆಷ್ಟು ರಿಸರ್ವ್ ಆಗಿರ್ತಾರೋ ಅದ್ರ ಮೇಲೆ ಡಿಪೆಂಡ್ ಆಗಿರ್ತದೆ. ಆಲ್ಮೋಸ್ಟ್ ಆಗಿ ಅವಕಾಶವನ್ನು ಕೊಡ್ತಾರೆ. ಯಾಕಂದರೆ ಭಾಳಷ್ಟು ವರ್ಷ ಆಯಿತು, ಸುಮಾರು 10 ವರ್ಷ ಆಯಿತು, ಇನ್ನೂ ಯಾವುದು ಸಮಾಜ ಕಲ್ಯಾಣ ವಸತಿ ಶಾಲೆಗೆ ಸಂಬಂಧಪಟ್ಟಂತೆ ವಾರ್ಡನ್ ನೇಮಕಾತಿ ಆಗಿರಲಿಲ್ಲ. ಹೀಗಾಗಿ ಮೋಸ್ಟ್ಲಿ ಅನುಮೋದನೆಯನ್ನು ಕೊಡ್ತಾರೆ. ಹೀಗಾಗಿ 2025 ಏನು ಸಾಲು ಏನಿದೆಯಲ್ಲ, ಈ ಸಾಲಿನಲ್ಲಿ ಬಿ.ಎಡ್ ಆಕಾಂಕ್ಷಿಗಳಿಗೆ ಒಂದು ಉತ್ತಮವಾದಂಥ ಅವಕಾಶ ಇದೆ. ಎಲ್ಲರೂ ಈಗಲಿಂದನೇ ಪ್ರಿಪೇರ್ ಆಗ್ತಾ ಹೋಗಿ. ಓಕೆ, ಮತ್ತು ಡಿಸ್ಕ್ರಿಪ್ಷನ್ ಬಾಕ್ಸನ್ನು ಹೈಸ್ಕೂಲ್ ನೇಮಕಾತಿಗೆ ಒಂದು ಗ್ರೂಪ್ ಮಾಡಿದ್ದೀನಿ, ಅಲ್ಲೂ ಸಹಿತ ಜಾಯ್ನ್ ಆಗಿ. ಏನಾದರೂ ಮಾಹಿತಿ ಇದ್ದರೆ ನಾನು ಅಲ್ಲಿ ಶೇರ್ ಮಾಡ್ತಾ ಬರ್ತೀನಿ ಅಂತ. Okay, thank you.